ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯವೇನೆಂದರೆ, ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಭಾರತೀಯ ಸೇನೆ ಇತರ ಯೂನಿಫಾರ್ಮ್ ಸೇವೆಗಳ ಸೇರಿ ಬಯಸುವ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದು ಹಾಗೂ ಟು ಎ, ತ್ರೀ ಎ ಹಾಗೂ ತ್ರೀ ಬಿಗಳ ಅರ್ಹ ಅಭ್ಯರ್ಥಿಗಳ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆಯ್ಕೆಯ ಪೂರ್ವ ಸಿದ್ಧತೆ ಬಗ್ಗೆ ವೃತ್ತಿ ಮಾರ್ಗದರ್ಶನ ಹಾಗೂ ತರಬೇತಿಯನ್ನು ಉಚಿತವಾಗಿ ನೀಡುತ್ತಿದ್ದು, ತರಬೇತಿಗಾಗಿ ಅರ್ಹ ಅಭ್ಯರ್ಥಿಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಅಂದರೆ ಇದು ಬರೀ ಗಂಡು ಮಕ್ಕಳಿಗೆ ಮಾತ್ರ, ಅಂದರೆ ಓನ್ಲಿ ಫಾರ್ ಬಾಯ್ಸಿಗೆ. ಇದು ಬಂದ್ಬಿಟ್ಟು ಈಗ ಭಾರತೀಯ ಸೇನೆ ಅಥವಾ ಈಗ ಫಸ್ಟ್ ಸಿದ್ಧತೆ ಅಂದರೆ ಕೋಚಿಂಗ್ ಕೋಚಿಂಗನ್ನು ನೀವು ಇಲ್ಲಿ ಪಡಿಬೋದಾಗಿರುತ್ತೆ. ಹಾಗೆ ಎಲ್ಲೆಲ್ಲಿ ಏನು ಎಲ್ಲ ನೋಡ್ಕೊಳ್ಳೋಣ, ಯಾವ ಥರ ಅರ್ಜಿ ಸಲ್ಲಿಸಬೇಕು ಎಲ್ಲವನ್ನು ಹೇಳ್ಕೊಡ್ತೀನಿ ಕೇಳಿ. ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ ನಿಗದಿಗೊಳಿಸಿರುವ ಮ- ಸಾಮಾನ್ಯ ಅರ್ಹತೆಗಳೆಂದರೆ, ಅಭ್ಯರ್ಥಿ ಮತ್ತು ಕುಟುಂಬದ ಒಟ್ಟು ಗರಿಷ್ಠ ವಾರ್ಷಿಕ ಆದಾಯ ಎಷ್ಟಿರ್ಬೇಕಂದ್ರೆ, ಪ್ರವರ್ಗದಲ್ಲಿ ಎರಡು ಪಾಯಿಂಟ್ ಐವತ್ತು ಲಕ್ಷ ಹಾಗೂ ಪ್ರವರ್ಗ ಎರಡು ಎದಲ್ಲಿ ಹಾಗೂ ಮೂರು ಎ ಮತ್ತು ತ್ರೀ ಬಿಗಳಿಗೆ ರು ಒಂದು ಲಕ್ಷಗಳವರೆಗೆ ಇದು ಏನಿರಬೇಕು, ಕುಟುಂಬದ ಒಟ್ಟು ಗರಿಷ್ಠ ವಾರ್ಷಿಕ ಗರಿಷ್ಠ ವಾರ್ಷಿಕ ಆದಾಯ ಮಿತಿ ಹೇಳಿದ್ನಲ್ಲ, ಅಷ್ಟರ ಒಳಗಡೆ ಇದ್ದರೆ ನೀವು ಇದನ್ನು ಅಪ್ಲೈ ಮಾಡ್ಬೋದು. ಹಾಗೆ ಕನಿಷ್ಠ ವಿದ್ಯಾರ್ಹತೆ, ಅಭ್ಯರ್ಥಿಯು ಹತ್ತನೇ ತರಗತಿಯ ಉತ್ತೀರ್ಣನಾಗಿದ್ದು, ಹಾಗೆ ಪ್ರತಿ ವಿಷಯದಲ್ಲಿ ಕನಿಷ್ಠ ಮೂವತ್ತ್ಮೂರು ಅಂಕಗಳು ಮತ್ತು ಸರಾಸರಿ ಶೇಕಡ ನಲವತ್ತೈದರಷ್ಟು ಅಂಕಗಳನ್ನು ಪಡೆದಿರಬೇಕು. ಗ್ರೇಡಿಂಗ್ ಸಿಸ್ಟಮ್ ಇದ್ದಲ್ಲಿ ಮೇಲ್ಕಂಡದಂತೆ ಸಾಮಾನ್ಯವಾದ ಗ್ರೇಡ್ ಪಡೆದಿರಬೇಕು. ಅಂದರೆ ಗ್ರೇಡಿಂಗ್ ಸಿಸ್ಟಮ್ ಇರುತ್ತೆ. ಈಗ ಸಿ ಬಿ ಎಸ್ ಸಿ ಸಿಲೆಬಸ್ನವರಿಗೆ ಗ್ರೇಡಿಂಗ್ ಸಿಸ್ಟಮ್ ಇರುತ್ತೆ. ಅದು ಎಷ್ಟಂದರೆ ಈಗ ಟೆನ್ ಗ್ರೇಡಿಂಗ್ ಸಿಸ್ಟಮ್ ಇರುತ್ತೆ, ಅದರಲ್ಲಿ ಅವರು ಫೋರ್ಟಿ ಫೈವ್ ಪರ್ಸೆಂಟ್ಗಿಂತ ಅಬೋವ್ ಇರಬೇಕು. ಹಾಗೆ ಇಲ್ಲಿ ವಯೋಮಿತಿ ಕೇಳಿದ್ದಾರೆ. ಜನ್ಮ ದಿನಾಂಕ ಮತ್ತು ವಯಸ್ಸು ಹತ್ತನೇ ತರಗತಿ ಅಂಕಪಟ್ಟಿಯಲ್ಲಿರುವಂತೆ ಜುಲೈ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅನ್ವಯಿಸುವಂತೆ ಅಭ್ಯರ್ಥಿ ವಯಸ್ಸನ್ನು ಪರಿಗಣಿಸಲಾಗುವುದು. ಅಂದರೆ ಈಗ ನೀವು ಟೆಂತ್ ಮಾರ್ಕ್ಸ್ಗಳಲ್ಲಿ ಯಾವುದೊಂದು ಡೇಟ್ ಆಫ್ ಬರ್ತ್ ಇರುತ್ತೆ, ಹಾಗೆ ಈಗ ಪ್ರೆಸೆಂಟಲ್ಲಿರೋ ಒಂದು ಜುಲೈ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅನ್ವಯಿಸುವಂತೆ ಅಭ್ಯರ್ಥಿಯನ್ನು ವಯಸ್ಸನ್ನು ಅವರು ನಿಮಗೆ ಡಿಸೈಡ್ ಮಾಡ್ತಾರೆ. ಹಾಗೆ ಅಭ್ಯರ್ಥಿಯು ಹತ್ತು ಜುಲೈ ಎರಡು ಸಾವಿರದ ನಾಲ್ಕರಿಂದ ಹತ್ತು ಜುಲೈ ಎರಡು ಸಾವಿರದ ಏಳರ ನಡುವಿನ ಅವಧಿಯ ಜನಿಸಿರಬೇಕು. ಅಂದರೆ ಹತ್ತು ಜುಲೈ ಎರಡು ಸಾವಿರದ ನಾಲ್ಕರಿಂದ ಹತ್ತು ಜುಲೈ ಎರಡು ಸಾವಿರದ ಏಳಿನ ಮಿಡ್ಲ್ ಏನಿರ್ತಾರೆ ಅವರೆಲ್ಲರೂ ಇದನ್ನು ಅಪ್ಲೈ ಮಾಡ್ಬೋದು. ಹಾಗೆ ತರಬೇತಿ ನೀಡುವ ಸ್ಥಳಗಳು ಎಲ್ಲೆಲ್ಲಿದೆ ಕೇಳಿ. ಪರ್ಟಿಕ್ಯುಲರ್ ಆಗಿ ಕೊಟ್ಟಿದ್ದಾರೆ ಅವರು. ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ನೀಡಲಾಗುವುದು. ಅಂದರೆ ನಿಮ್ಮ ಬೇರೆ ಡಿಸ್ಟಿಕಲ್ಲಿ ಎಲ್ಲೂ ಸಿಗಲ್ಲ, ಈ ಮೂರು ಡಿಸ್ಟಿಕಲ್ಲಿ ಮಾತ್ರ ನಿಮಗೆ ಸಿಗುತ್ತೆ. ಆ ಮೂರು ಡಿಸ್ಟಿಕಲ್ಲಿ ನಿಮಗೆ ಯಾವ್ದು ಬೇಕೋ ಅದನ್ನು ಆಯ್ಕೆ ಮಾಡಿಕೊಂಡು ಅಬ್ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಹಾಗೆ ಅಭ್ಯರ್ಥಿಗಳು ಸದರಿ ಮೂರು ಜಿಲ್ಲೆಗಳಲ್ಲಿ ಯಾವುದಾದರೂ ಒಂದು ಜಿಲ್ಲೆಯ ತರಬೇತಿ ಆಯ್ಕೆ ಮಾಡಿಕೊಂಡು ಸದರಿ ಜಿಲ್ಲೆಯ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಕಚೇರಿಗೆ ಅರ್ಜಿಯನ್ನು ಖುದ್ದಾಗಿ ಅಥವಾ ನೋಂದಾಯಿತ ಅಂಚೆ ಮೂಲಕ ಸಲ್ಲಿಸಬಹುದು. ಇದು ನೋಡಿ, ನೀವು ಖುದ್ದಾಗಿ ಅರ್ಜಿ ಸಲ್ಲಿಸಬೇಕು ಅಥವಾ ಅಂಚೆ ಮೂಲಕ ಇದನ್ನು ಸಲ್ಲಿಸಬಹುದಾಗಿದೆ. ಅರ್ಜಿ ನಮೂನೆ ಹಾಗೂ ಹೆಚ್ಚಿನ ಮಾಹಿತಿಯನ್ನು ಇಲಾಖೆ ವೆಬ್ಸೈಟ್, ಇಲ್ಲಿ ಇಲಾಖೆ ವೆಬ್ಸೈಟ್ ಕೊಟ್ಟಿದ್ದಾರೆ, ಅಲ್ಲಿಂದ ನೀವು ಇದನ್ನು ಒಂದು ವೆಬ್ಸೈಟ್ ಇಲ್ಲಿ ಗೂಗಲಲ್ಲಿ ಇದನ್ನು ಸರ್ಚ್ ಮಾಡಿ ಇದಕ್ಕಿಂತ ಹೆಚ್ಚಿನ ಡೀಟೇಲ್ಸ್ ಇಲ್ಲಿ ನೋಡ್ಕೋಬೋದಾಗಿರುತ್ತೆ. ಹಾಗೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಅವ್ರು ಕೊಟ್ಟಿದ್ದಾರೆ ಹತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಮುಂದಿನ ತಿಂಗಳ ಹತ್ತನೇ ತಾರೀಕು ತನಕ ಇದು ಒಂದು ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ.
ಅವ್ರಿಗೆ ಏನಾದರೂ ಕಾಲ್ ಮಾಡಿದರೆ, ಸಹಾಯವಾಣಿ ಕಾಲ್ ಮಾಡಿದರೆ ಇಲ್ಲಿ ಕೊಟ್ಟಿದ್ದಾರೆ. ನೀವು ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವುದು, ಹಾಗೆ ಉಡುಪಿ ಜಿಲ್ಲೆ, ಹಾಗೆ ಉತ್ತರ ಕನ್ನಡ ಜಿಲ್ಲೆ, ಈ ಮೂರು ಜಿಲ್ಲೆಗೆ ನೀವು ಕಾಲ್ ಮಾಡಬೇಕಾದ್ರೆ ಬೆಳಗ್ಗೆ ಹತ್ತರಿಂದ ಸಂಜೆ ಐದೂವರೆವರೆಗೆ ನೀವು ಕಾಲ್ ಮಾಡಬಹುದು. ಮುಂದೆ ನೋಡೋಣ. ಈಗ ಇಲ್ಲಿ ತರಬೇತಿಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ ನಿಗದಿಪಡಿಸಿರುವ ಅರ್ಹತೆ ಹಾಗೂ ತರಬೇತಿಯ ನಿಬಂಧನೆಗಳು ಕೊಟ್ಟಿದ್ದಾರೆ. ಅದೇನಂತ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಡು ಹೋಗೋಣ. ಒಂದನೇದ್ದು, ಕೇಂದ್ರ ರಾಜ್ಯ ಸರ್ಕಾರ ಅನುದಾನಿತ ಸಂಸ್ಥೆಗಳು ಹಾಗೂ ಸಾರ್ವಜನಿಕ ಸ್ವಾಮ್ಯತೆಗೆ ಒಳಪಟ್ಟ ಸಂಸ್ಥೆಗಳಲ್ಲಿ ನೌಕರರು ಸದರಿ ಕಾರ್ಯಕ್ರಮದಡಿ ಅರ್ಜಿ ಸಲ್ಲಿಸಲು ಮತ್ತು ತರಬೇತಿ ಪಡೆಯಲು ಅರ್ಹದಿಲ್ಲ. ಅಂದರೆ ಇವರು ಏನು ಹೇಳಿದ್ದಾರೆ ಅಂದರೆ, ಯಾರು ಜಾಬ್ ಮಾಡ್ತಾರೆ ಅಂದರೆ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್, ಅದು ಯಾವ ಜಾಬ್ ಮಾಡ್ತಾರೆ ಅವ್ರ ಮಕ್ಕಳಿಗೆ ಇದು ಅನ್ವಯ ಆಗೋದಿಲ್ಲ ಅಂತ ಪರ್ಟಿಕ್ಯುಲರ್ ಆಗಿ ಹೇಳಿದ್ದಾರೆ ಅವರು. ಸೆಕೆಂಡ್ ಅನ್ನು ನೋಡೋಣ. ಅರ್ಹ ಆಸಕ್ತ ಅಭ್ಯರ್ಥಿಗಳು ಇಲಾಖೆ ವೆಬ್ಸೈಟ್ನಲ್ಲಿ ಪ್ರಕಟಿಸಿರುವ ಅರ್ಜಿ ನಮೂನೆಯನ್ನು ಡೌನ್ಲೋಡ್ ಡೌನ್ಲೋಡ್ ಮಾಡಿಕೊಂಡು ನಿಗದಿತ ನಮೂನೆಯಲ್ಲಿಯೇ ಅರ್ಜಿಯನ್ನು ಭರ್ತಿ ಮಾಡಿ ಅಗತ್ಯ ದಾಖಲೆಗಳೊಂದಿಗೆ ಸಲ್ಲಿಸಬೇಕು. ನಿಗದಿತ ನಮೂನೆಯಲ್ಲಿ ಇಲ್ಲದ ಅರ್ಜಿಗಳನ್ನು ಹಾಗೂ ಅಪೂರ್ಣ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು. ಅಂದರೆ ಅವರು ಹೇಳಿದ ಪಾಯಿಂಟ್ ಏನಂದರೆ, ಈಗ ವೆಬ್ಸೈಟ್ನಲ್ಲಿ ಡೌನ್ಲೋಡ್ ಒಂದು ನೀವು ಫಾರ್ಮೆಟ್ ಇರುತ್ತೆ, ಆ ಫಾರ್ಮೆಟಲ್ಲಿ ನೀವು ತೊಗೊಂಡು ಕರೆಕ್ಟಾಗಿ ಫಿಲ್ ಮಾಡಿ ನೀವು ಪೋಸ್ಟ್ ಮುಖಾಂತರ ಈ ಒಂದು ಅರ್ಜಿ ಸಲ್ಲಿಸ್ಬೋದು. ಅದೇ ಒಂದು ವೇಳೆ ನೀವೇನಾದರೂ ತಪ್ಪಾಗಿ ಅರ್ಜಿಯನ್ನು ಸಲ್ಲಿಸಿದರೆ ಅದನ್ನು ತಿರಸ್ಕರಿಸಲಾಗುತ್ತಂತೆ ಆಲ್ರೆಡಿ ಹೇಳಿದ್ದಾರೆ. ಹಾಗೆ ಮೂರನೇ ಸ್ಟೆಪ್ ನೋಡೋಣ. ಜನ್ಮ ದಿನಾಂಕ ಮತ್ತು ವಯಸ್ಸು. ಅಭ್ಯರ್ಥಿ ವಯೋಮಿತಿ ಹದಿನೇಳರಿಂದ ಇಪ್ಪತ್ತು ವರ್ಷದೊಳಗಿರಬೇಕು. ಅವ್ರು ಪರ್ಟಿಕ್ಯುಲರಾಗಿ ಹೇಳಿದ್ದಾರೆ ಹದಿನೇಳು ವರ್ಷದಿಂದ ಇಪ್ಪತ್ತು ವರ್ಷದೊಳಗೆ ಒಳಗಡೆನೇ ಇರಬೇಕು ಅಂತ. ಹಾಗೆ ಹತ್ತು ಜುಲೈ ಎರಡು ಸಾವಿರದ ನಾಲ್ಕರಿಂದ ಹತ್ತು ಜುಲೈ ಎರಡು ಸಾವಿರದ ಏಳು ಏಳರ ನಡುವೆ ಇರಬೇಕು. ಹಾಗೆ ನಾಲ್ಕನೇ ಪಾಯಿಂಟ್ ನೋಡೋಣ. ಈ ಇಲಾಖೆಯಿಂದ ನೀಡುವ ಸದರಿ ತರಬೇತಿಯನ್ನು ಅಭ್ಯರ್ಥಿಗಳು ಒಂದು ಬಾರಿ ಮಾತ್ರ ಪಡೆಯಲು ಅರ್ಹರು. ಅಂದರೆ ಡಬಲ್ ಡಬಲ್ ಬಾರಿ, ಈಗ ಒಂದು ಫಸ್ಟ್ ಬಾರಿ ನಾಲ್ಕು ತಿಂಗಳ ಕಲಿತು ಆಮೇಲೆ ನೆಕ್ಸ್ಟ್ ಬಾರಿ ನಾಲ್ಕು ತಿಂಗಳು ಕಲಿಯೋಕ್ಕೂ ಬರಲ್ಲ. ಇಲ್ಲಿ ನೀವು ಫಸ್ಟು ಒಮ್ಮೆ ಕಲಿತ್ರೆ ಇಲ್ಲಿ ವಾಪಸ್ ನಿಮಗೆ ಅಪ್ಲೈ ಮಾಡೋಕ್ಕೆ ಬರಲ್ಲ ಅಂತ ನಾಲ್ಕನೇ ಪಾಯಿಂಟಲ್ಲಿ ಹೇಳಿದ್ದಾರೆ. ಹಾಗೆ ಐದನೇ ಪಾಯಿಂಟ್ ನೋಡೋಣ. ಅಭ್ಯರ್ಥಿಯು ಕರ್ನಾಟಕ ರಾಜ್ಯದ ಕಾಯಂ ನಿವಾಸಿಯಾಗಿದ್ದು ರಾಜ್ಯದ ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದು, ಟು ಎ, ತ್ರೀ ಎ ಅಥವಾ ತ್ರೀ ಬಿ ಸೇರಿಸಿ ಸೇರಿರಬೇಕು. ಹಾಗೆ ಆರನೇ ಪಾಯಿಂಟ್ ನೋಡೋಣ. ಅಭ್ಯರ್ಥಿಯ ಮತ್ತು ಕುಟುಂಬದ ಒಟ್ಟು ವಾರ್ಷಿಕ ಆದಾಯ ಮಿತಿ ಹೇಳಿದ್ದಾರೆ ಇಲ್ಲಿ. ಆಲ್ರೆಡಿ ಒಮ್ಮೆ ಹೇಳಿದ್ದೀನಿ, ಆದರೂ ಇನ್ನೊಮ್ಮೆ ಹೇಳ್ತೀನಿ ಕೇಳಿ. ಫಸ್ಟ್ ಪ್ರವರ್ಗ ಒಂದರಲ್ಲಿ ಎರಡು ಪಾಯಿಂಟ್ ಐವತ್ತು ಲಕ್ಷಕ್ಕಿಂತ ಒಳಗಡೆ ಇರಬೇಕು. ಹಾಗೆ ಪ್ರವರ್ಗ ಎರಡು ಮತ್ತು ಮೂರು ಮತ್ತು ತ್ರೀ ಬಿ ಇವು ಮೂರು ಕೂಡ ಒಂದು ಲಕ್ಷದ ಒಳಗಡೆ ಇದ್ದರೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಹಾಗೆ ಮುಂದೆ ನೋಡೋಣ. ಏಳನೇ ಪಾಯಿಂಟ್ ನೋಡೋಣ. ವಿದ್ಯಾರ್ಹತೆ ಕೊಟ್ಟಿದ್ದಾರೆ. ಅಭ್ಯರ್ಥಿಯು ಹತ್ತನೇ ತರಗತಿಯನ್ನು ಉತ್ತೀರ್ಣವಾಗಿದ್ದು ಪ್ರತಿ ವಿಷಯದಲ್ಲಿ ಕನಿಷ್ಠ ಮೂವತ್ತ್ಮೂರು ಅಂಕಗಳನ್ನು ಪಡೆದಿರಬೇಕು. ಗ್ರೇಡ್ ಸಿಸ್ಟಮ್ ಇದ್ದಲ್ಲಿ ಮೇಲ್ಕಂಡಂತೆ ಸಾಮಾನ್ಯವಾದ ಗ್ರೇಡ್ ಪಡೆದಿರಬೇಕು. ಆಲ್ರೆಡಿ ಹೇಳಿದ್ದೀನಿ. ಎಂಟನೇ ಪಾಯಿಂಟ್ ನೋಡೋಣ. ತರಬೇತಿ ನೀಡುವ ಸ್ಥಳಗಳು. ತರಬೇತಿಯನ್ನು ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಮಾತ್ರ ನೀಡಲಾಗುವುದು. ಈಗ ಆಲ್ರೆಡಿ ಅವರು ಒಂದು ಸೆಕೆಂಡ್ ನಾನು ಹೇಳಿದ್ದೀನಿ, ಆದರೂ ಇಲ್ಲಿ ಇನ್ನೊಮ್ಮೆ ಕೊಟ್ಟಿದ್ದಾರೆ. ಅಂದರೆ ಮೂರು ಪ್ಲೇಸಲ್ಲಿ ಮಾತ್ರ ನೀವು ಇದಕ್ಕೆ ಜಾಯ್ನ್ ಆಗ್ಬೋದು.
ಹಾಗೆ ಒಂಬತ್ತನೇ ಪಾಯಿಂಟ್ ನೋಡೋಣ. ಅಭ್ಯರ್ಥಿಗಳು ಮೇಲ್ಕಂಡಂತೆ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಯಾವುದಾದರೂ ಒಂದು ಜಿಲ್ಲೆಯನ್ನು ಮಾತ್ರ ತರಬೇತಿಗಾಗಿ ಆಯ್ಕೆ ಮಾಡಿಕೊಳ್ಳಬೇಕು ಹಾಗೂ ಅದೇ ಜಿಲ್ಲೆಯ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಕಚೇರಿ ತಮ್ಮ ಭರ್ತಿ ಮಾಡಿದ ಅರ್ಜಿಗಳನ್ನು ಅಗತ್ಯ ದಾಖಲೆಗಳೊಂದಿಗೆ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಂಜೆ ಐದು ಗಂಟೆ ಒಳಗೆ ಖುದ್ದಾಗಿ ಅಥವಾ ನೋಂದಾಯಿತ ಅಂಚೆ ಮೂಲಕ ಸಲ್ಲಿಸಬಹುದು. ನೋಂದಾಯಿತ ಅಂಚೆ ಮೂಲಕ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ತಮ್ಮ ಅರ್ಜಿಯು ನಿಗದಿಪಡಿಸಿರುವ ಕೊನೆಯ ದಿನಾಂಕದೊಳಗೆ ಸಂಬಂಧಪಟ್ಟ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಕಚೇರಿಗೆ ತಲುಪ ತಲುಪುವಂತೆ ಮುಂಚಿತವಾಗಿ ರವಾನಿಸಬೇಕು. ಅವರು ಪರ್ಟಿಕ್ಯುಲರ್ ಆಗಿ ಹೇಳಿದ್ದಾರೆ. ಅಂದರೆ ನೀವು ಅರ್ಜಿ ಸಲ್ಲಿಸಿದ ವೇಳೆ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅದರ ಸಂಜೆ ಐದು ಗಂಟೆ ಒಳಗಾಗಿ ನಿಮ್ಮೆಲ್ಲ ಅಪ್ಲಿಕೇಶನ್ಸ್ ಅಲ್ಲಿ ಕಲೆಕ್ಟ್ ಆಗಿರಬೇಕು. ಅಂದರೆ ಅವರು ಕನ್ಸಿಡರ್ ಮಾಡ್ತಾರೆ, ಇಲ್ಲಾಂದರೆ ಮಾಡಲ್ಲ ಅಂತ ಹೇಳಿದ್ದಾರೆ. ಅರ್ಜಿ ಸಲ್ಲಿಸುವ ನಿಗದಿಪಡಿಸಿರುವ ಕೊನೆಯ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಸಲ್ಲಿಕೆಯಾಗುವ ಯಾವುದೇ ಅರ್ಜಿ ಪರಿಗಣಿಸಲಾಗುವುದಿಲ್ಲ. ಅರ್ಜಿ ಸಲ್ಲಿಸಬೇಕಾದ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳ ಕಚೇರಿಗಳ ವಿಳಾಸ ಈ ಕೆಳಗಿನಂತಿವೆ. ಅಂದರೆ ಅವರು ಪರ್ಟಿಕ್ಯುಲರ್ ಆಗಿ ಹೇಳಿದ್ದಾರೆ, ನೀವು ಅಷ್ಟರೊಳಗೆ ಕೊಟ್ಟರೆ ಅಪ್ಲೈ ಆಗುತ್ತೆ ಅದು, ಇಲ್ಲಾಂದರೆ ಅಪ್ಲೈ ಆಗಲ್ಲ ಅಂತ ಹೇಳಿದ್ದಾರೆ. ಹಾಗೆ ಅದರ ವಿಳಾಸವನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ಫಸ್ಟ್ ಒಂದು ದಕ್ಷಿಣ ಕನ್ನಡ ಜಿಲ್ಲೆದ್ದು ಹೇಳಿದ್ದಾರೆ. ಜಿಲ್ಲಾಧಿಕಾರಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಆನೆಗುಂಡಿ ರಸ್ತೆ, ಬಿಜೈ ಕಾಪಿಕಾಡ್ ಅಂಚೆ, ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ. ಪಿನ್ ಕೋಡ್ ನಂಬರ್ ಕೊಟ್ಟಿದ್ದಾರೆ. ಹಾಗೆ ದೂರ ಸ ದೂರವಾಣಿ ನಂಬರ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಉಡುಪಿ ಜಿಲ್ಲೆದು ಕೂಡ ಕೊಟ್ಟಿದ್ದಾರೆ. ಹಾಗೆ ಉತ್ತರ ಕನ್ನಡ ಜಿಲ್ಲೆದು ಕೂಡ ಕೊಟ್ಟಿದ್ದಾರೆ. ಕರೆಕ್ಟಾಗಿ ನೋಡಿ ನೀವು ಅಪ್ಲೈ ಮಾಡಬೇಕಾಗಿರುತ್ತೆ. ಹಾಗೆ ಮುಂದೆ ನೋಡೋಣ. ಹತ್ತನೇ ಪಾಯಿಂಟ್ ನೋಡೋಣ ಈಗ. ಮೇಲ್ಕಂಡ ಮೂರು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಪ್ರತಿ ಜಿಲ್ಲೆಯಲ್ಲಿನ ಸೇನಾ ಆಯ್ಕೆ ಪೂರ್ವ ತರಬೇತಿ ಶಾಲೆಗೆ ನಾಲ್ಕು ತಿಂಗಳಿಗೊಮ್ಮೆ ನಿಯೋಜಿಸುವ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳ ಗರಿಷ್ಠ ಭೌತಿಕ ಗುರಿಯು ನೂರು ಆಗಿರುತ್ತದೆ. ಅಂದರೆ ಅವರು ಪರ್ಟಿಕ್ಯುಲರ್ ಹೇಳಿದ್ದಾರೆ, ನಾಲ್ಕು ತಿಂಗಳಿಗೊಮ್ಮೆ ಇದನ್ನು ಯಾವಾಗಾದರೂ ಕಂಟಿನ್ಯೂಸ್ ಇರುತ್ತಂತೆ. ಹಂಡ್ರೆಡ್ ಮೆಂಬರ್ಸಲ್ಲಿ ಸೆಲೆಕ್ಟ್ ಮಾಡ್ಕೊತಾರಂತೆ. ಪ್ರವರ್ಗ ಹನ್ನೊಂದನೇ ಪಾಯಿಂಟ್ ನೋಡೋಣ ಈಗ. ಪ್ರವರ್ಗವಾರು ಮೀಸಲಾತಿ. ಭಾರತೀಯ ಸೇನೆಗೆ ಸೇರಿ ಬಯಸುವ ರಾಜ್ಯದ ಹಿಂದುಳಿದ ವರ್ಗಗಳ ಅರ್ಹ ಅಭ್ಯರ್ಥಿಗಳಿಗೆ ಆಯ್ಕೆಯ ಪೂರ್ವ ಸಿದ್ಧತೆ ಬಗ್ಗೆ ವೃತ್ತಿ ಮಾರ್ಗದರ್ಶನ ಮತ್ತು ತರಬೇತಿಗೆ ಅಭ್ಯರ್ಥಿಗಳನ್ನು ನಿಯೋಜಿಸುವಾಗ ಈ ಕೆಳಗಿನ ಮೀಸಲಾತಿ ಅನುಪಾತ ಇರುತ್ತದೆ. ಅಂದರೆ ಈಗ ಪರ್ಟಿಕ್ಯುಲರ್ ಕೊಟ್ಟಿದ್ದಾರೆ, ನಿಮಗೆ ಮೀಸಲಾತಿ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಹಾಗೆ ನೋಡೋಣ ಯಾವುದಕ್ಕೆ ಎಷ್ಟೆಷ್ಟು ಮೀಸಲಾತಿ ಇದೆ ಅಂತ. ಒಂದನೇದಾಗಿ ಪ್ರವರ್ಗ ಒಂದರಲ್ಲಿ ಹದಿನೈದು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದಾರೆ. ಹಾಗೆ ಟು ಎ ಅಂದರೆ ಐವತ್ತ್ಮೂರು ಪರ್ಸೆಂಟ್ ಕೊಟ್ಟಿದ್ದಾರೆ. ಹಾಗೆ ತ್ರೀ ಎದಲ್ಲಿ ಹದಿನೈದು ಪರ್ಸೆಂಟ್ ಮೀಸಲಾತಿ, ಹಾಗೆ ತ್ರೀ ಬಿಯಲ್ಲಿ ಹದಿನೇಳು ಪರ್ಸೆಂಟ್, ಟೋಟಲ್ ಹಂಡ್ರೆಡ್ ಪರ್ಸೆಂಟ್. ಅಷ್ಟಿಷ್ಟು ಜನನ ಆಯ್ಕೆ ಮಾಡ್ಕೋತಾರೆ ಅಲ್ಲಿ ಒಂದೊಂದು ಪ್ಲೇಸಲ್ಲಿ. ಹಾಗೆ ಹನ್ನೆರಡನೇ ಪಾಯಿಂಟ್ ನೋಡೋಣ. ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟಂತೆ ಒಂದು ವೇಳೆ ಯಾವುದಾದರೂ ಪ್ರವರ್ಗದಲ್ಲಿ ಅರ್ಹ ಅಭ್ಯರ್ಥಿಗಳು ಲಭ್ಯವಿದ್ದಲ್ಲಿ, ಅಂದರೆ ಆಲ್ರೆಡಿ ಯಾರು ಈಗ ಆ ಒಂದು ಪ್ರವರ್ಗಕ್ಕೆ ಅಷ್ಟು ಪರ್ಸೆಂಟ್ ಕೊಟ್ಟಿದ್ದಾರಲ್ಲ, ಅಲ್ಲಿ ಇರಲಿಲ್ಲ ಅಂದರೆ ಇತರೆ ಪ್ರವರ್ಗಗಳ ಅಭ್ಯರ್ಥಿಗಳನ್ನು ಮೀಸಲಾತಿ ಅನ್ವಯ ತರಬೇತಿಗೆ ಆಯ್ಕೆ ಮಾಡಲಾಗುವುದು. ಅಕಸ್ಮಾತ್ ಆ ಒಂದು ಕೆಟಗರಿ ಅವರು ಇರಲಿಲ್ಲ ಅಂದರೆ ನೀವು ಬೇರೆದವರು ಅಪ್ಲೈ ಮಾಡಿದರೆ ಅಲ್ಲಿ ಅಪ್ಲೈ ಆಗುತ್ತೆ ಅದು. ಹಾಗೆ ಹದಿಮೂರನೇ ಪಾಯಿಂಟ್ ನೋಡೋಣ.
ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಾಗ ತರಬೇತಿ ನೀಡುವ ಸ್ಥಳಗಳಾದ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳ ಸ್ಥಳೀಯ ಅಭ್ಯರ್ಥಿಗಳಿಗೆ ಶೇಕಡ ಮೂವತ್ತು ಪರ್ಸೆಂಟ್ ಸ್ಥಾನಗಳ ಮೀಸಲಾತಿ ನೀಡಲಾಗುವುದು. ಒಂದು ವೇಳೆ ಅರ್ಹ ಸ್ಥಳೀಯ ಅಭ್ಯರ್ಥಿಗಳು ಲಭ್ಯವಿಲ್ಲದಿದ್ದಲ್ಲಿ ಇತರೆ ಜಿಲ್ಲೆಗಳ ಅರ್ಹ ಅಭ್ಯರ್ಥಿಗಳನ್ನು ಆ ಸ್ಥಾನಕ್ಕೆ ತುಂಬಿಕೊಳ್ಳಲಾಗುತ್ತೆ. ಅಂದರೆ ನೋಡಿ, ಇಲ್ಲಿ ಪರ್ಟಿಕ್ಯುಲರ್ ಆಗಿ ಹೇಳಿದರೆ ಆ ಪ್ಲೇಸಲ್ಲಿ ಈಗ ಉತ್ತರ ಕನ್ನಡ ಜಿಲ್ಲೆ ಹಾಗೆ ಉಡುಪಿ ಹಾಗೆ ದಕ್ಷಿಣ ಕನ್ನಡ ಆ ಒಂದು ನಿಯರೆಸ್ಟ್ ಪ್ಲೇಸಲ್ಲಿ ಯಾರು ಇರ್ತಾರೆ ಅವರಿಗೆ ತರ್ಟಿ ಪರ್ಸೆಂಟ್ ಒಂದು ಮೀಸಲಾತಿ ಕೊಡ್ತಾರೆ ಆ ಒಂದು ಊರಲ್ಲಿನವರಿಗೆ. ಅಕಸ್ಮಾತ್ ಅವ್ರು ಇಲ್ಲ ಅಂದರೆ ಬೇರೆ ಒಂದು ಒಂದು ಡಿಸ್ಟಿಕ್ನವರಿಗೆ ಅಲ್ಲಿ ಅಪ್ಲೈ ಮಾಡಿದ್ರಿಗೆ ಅವ್ರಿಗೆ ಮಾಡ್ಕೋತಾರೆ. ಹಾಗೆ ಹದಿನಾಲ್ಕನೇ ಪಾಯಿಂಟ್ ನೋಡೋಣ. ತರಬೇತಿ ಅವಧಿಯು ಒಟ್ಟು ನಾಲ್ಕು ತಿಂಗಳು ತಿಂಗಳಾಗಿದ್ದು ತರಬೇತಿ ಅವಧಿಯಲ್ಲಿ ಅಭ್ಯರ್ಥಿಗಳು ಕಡ್ಡಾಯವಾಗಿ ತರಬೇತಿ ಕೇಂದ್ರದಲ್ಲಿಯೇ ಉಳಿದುಕೊಳ್ಳಬೇಕಾಗಿರುತ್ತೆ. ಅಂದರೆ ಒಂದೊಂದಿಷ್ಟು ಜನ ಹಿಂಗೆ ಮಾಡ್ತಿರ್ತಾರೆ, ಅಭ್ಯರ್ಥಿಗಳು ಆಲ್ರೆಡಿ ಅಪ್ಲಿಕೇಶನ್ ಹಾಕಿರ್ತಾರೆ, ಅಲ್ಲಿ ಫೀಸ್ ಬಿಡುವ ಒಂದು ಚಾನ್ಸ್ ಇಲ್ಲಿಲ್ಲ, ನಾಲ್ಕು ತಿಂಗಳು ಕಂಟಿನ್ಯೂ ಆಗಿ ಕಲಿಬೇಕಾಗಿರುತ್ತೆ. ಹಾಗೆ ಹದಿನೈದನೇ ಪಾಯಿಂಟ್ ನೋಡೋಣ. ತರಬೇತಿಯು ಸಂಪೂರ್ಣ ಉಚಿತವಾಗಿದ್ದು ಅಭ್ಯರ್ಥಿಗಳಿಗೆ ಈ ಅವಧಿಯಲ್ಲಿ ಉಚಿತ ವಸತಿ ಮತ್ತು ಊಟದ ಸೌಲಭ್ಯವನ್ನು ನೀಡಲಾಗುವುದು. ಅವರು ಎಲ್ಲ ಈಗ ಹಾಸ್ಟೆಲ್ ವ್ಯವಸ್ಥೆಯನ್ನು ಕೂಡ ಇಲ್ಲಿದೆ, ಹಾಗೆ ಫುಡ್ಡು ಎಲ್ಲ ವ್ಯವಸ್ಥೆ ಇಲ್ಲಿದೆ. ಹಾಗೆ ಹದಿನಾರನೇ ಪಾಯಿಂಟ್ ನೋಡೋಣ. ತರಬೇತಿಗೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ನಾಲ್ಕು ತಿಂಗಳುಗಳು ತರಬೇತಿ ಅವಧಿಯಲ್ಲಿ ದೈಹಿಕ ಸಹಿಷ್ಣುತೆ ಅಂದರೆ ಫಿಸಿಕಲ್ ಟೆಸ್ಟ್ ಹಾಗೂ ಲಿಖಿತ ಪರೀಕ್ಷೆಗೆ ಸಂಬಂಧಪಟ್ಟಂತೆ ತರಬೇತಿ ನೀಡಲಾಗುವುದು. ಅಂದರೆ ನಿಮ್ಮದು ಫಿಸಿಕಲ್ಲು ಹಾಗೆ ಮೆಂಟಲಿ ಎಲ್ಲವನ್ನು ಸ್ಟ್ರಾಂಗ್ ಮಾಡ್ತಾರೆ ಇಲ್ಲಿ. ಹಾಗೆ ಹದಿನೇಳನೇ ನೋಡೋಣ, ಹದಿನೇಳನೇ ಪಾಯಿಂಟ್ ನೋಡೋಣ. ತರಬೇತಿಗೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಒಂದು ಜೊತೆ ಟ್ರ್ಯಾಕ್ ಸೂಟ್, ದೈಹಿಕ ತರಬೇತಿಗೆ ಅಗತ್ಯವಾದ ಒಂದು ಜೊತೆ ಸಮವಸ್ತ್ರ ಹಾಗೂ ಒಂದು ಜೊತೆ ಶೂಗಳನ್ನು ಉಚಿತವಾಗಿ ವಿತರಿಸಲಾಗುವುದು. ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ ಇಲ್ಲಿ. ಈಗ ಒಂದು ಸಿಸ್ಟಮ್ ಅಂದರೆ ಈಗ ಮೊರಾರ್ಜಿ ಸ್ಕೂಲ್ ಸಿಸ್ಟಮ್ ಥರ ಇಲ್ಲಿ ಇದೆ ನನಗನ್ನಿಸ್ತಾ ಇದೆ. ಹಾಗೆ ತರಬೇತಿಯಲ್ಲಿ ನಿಮಗೆ ನೋಡಿ ಟ್ರ್ಯಾಕ್ ಸೂಟ್ ಕೊಡ್ತಾರೆ ಒಂದು ಜೊತೆ, ಹಾಗೆ ಮತ್ತು ಸೂಟು ಮತ್ತು ದೈಹಿಕ ತರಬೇತಿಗೆ ಅಗತ್ಯವಾದ ಜೊತೆ ಒಂದು ಸಮವಸ್ತ್ರ ಕೊಡ್ತಾರೆ ಒಂದು ಜೊತೆ, ಹಾಗೆ ಶೂಗಳನ್ನು ಕೊಡ್ತಾರೆ ಉಚಿತವಾಗಿ, ಒಳ್ಳೆಯ ಅವಕಾಶ. ಹಾಗೆ ಹದಿನೆಂಟನೇ ನೋಡೋಣ. ತರಬೇತಿ ಪಡೆಯುವ ಅಭ್ಯರ್ಥಿಗಳಿಗೆ ತರಬೇತಿ ಅವಧಿಗೆ ಯಾವುದೇ ರೀತಿಯ ಪ್ರಮಾಣ ಭತ್ಯೆ, ಶಿಷ್ಯವೇತನ ಅಥವಾ ಇತರೆ ಯಾವುದೇ ಭತ್ಯೆಯನ್ನು ನೀಡಲಾಗುವುದಿಲ್ಲ. ಅಂದರೆ ಅವ್ರು ಹೇಳ್ತಾರೆ, ಈಗ ನೀವು ಒಂದು ಕಲಿಬೇಕಾದ್ರೆ ನಿಮಗೆ ಯಾವುದೋ ಒಂದು ವೇತನವನ್ನು ಕೊಡಲ್ಲ ಅಂತ ಹೇಳ್ತಾರೆ. ಹಾಗೆ ಹತ್ತೊಂಬತ್ತನೇ ಪಾಯಿಂಟ್ ನೋಡೋಣ. ತರಬೇತಿ ಕೇಂದ್ರಗಳಲ್ಲಿ ಬಯೋಮೆಟ್ರಿಕ್ ಹಾಜರಾತಿ ಉಪಕರಣವನ್ನು ಅಳವಡಿಸಿಕೊಂಡು ತರಬೇತಿ ಅವಧಿಯಲ್ಲಿ ಅಭ್ಯರ್ಥಿಗಳ ಹಾಜರಾತಿಯನ್ನು ನಿರ್ವಹಿಸಲಾಗುವುದು. ಅಂದರೆ ನೀವು ಪ್ರತಿ ಕ್ಲಾಸಿಗೂ ಅಂದರೆ ನೀವು ಕ್ಲಾಸಿಗೆ ಏನು ಎಂಟ್ರಿ ಆಗ್ತೀರಾ, ಅಲ್ಲಿ ಬಯೋಮೆಟ್ರಿಕ್ ನಿಮ್ಮದು ಒಂದು ಹಾಜರಾತಿ ಇರುತ್ತೆ. ಆ ಹಾಜರಾತಿಯನ್ನು ಕ್ಲಿಕ್ ಮಾಡಿದ ತಕ್ಷಣ ನೀವು ಎಂಟ್ರಿ ಆಗ್ತೀರ ಒಳಗಡೆ. ಹಂಗಂತೆ ಡೈಲಿ ಪ್ರೊಸೆಸ್ ಇರುತ್ತೆ ಇದು. ಹಾಗೆ ಇಪ್ಪತ್ತನೇದು ನೋಡೋಣ ಪಾಯಿಂಟು. ತರಬೇತಿ ಪಡೆಯುವ ಅಭ್ಯರ್ಥಿಗಳಿಗೆ ತರಬೇತಿ ಅವಧಿಯಲ್ಲಿ ಶೇಕಡ ಎಂಬತ್ತರಷ್ಟು ಹಾಜರಾತಿ ಕಡ್ಡಾಯವಾಗಿರಬೇಕು. ಅಂದರೆ ಅವರು ಕರೆಕ್ಟಾಗಿ ಹೇಳಿದ್ದಾರೆ, ನಾಲ್ಕು ತಿಂಗಳಲ್ಲಿ ನೀವು ಎಂಬತ್ತು ಪರ್ಸೆಂಟಾಗಿ ಕರೆಕ್ಟಾಗಿ ಇರಬೇಕು ಅಂತ ಹೇಳಿದ್ದಾರೆ ಅವರು. ಅಂದರೆ ನೀವು ಒಂದಿಷ್ಟು ದಿನ ಹೋಗೋದು ಒಂದಿಷ್ಟು ದಿನ ಬಿಡೋದು ಇಲ್ಲಿ ಆಗಲ್ಲ. ಹಾಗೆ ಇಪ್ಪತ್ತೊಂದನೇ ಪಾಯಿಂಟ್ ನೋಡೋಣ. ತರಬೇತಿಯನ್ನು ಪೂರ್ಣಗೊಳಿಸುವ ಅಭ್ಯರ್ಥಿಗಳಿಗೆ ಪ್ರಮಾಣ ಪತ್ರವನ್ನು ವಿತರಿಸಲಾಗುವುದು. ನೀವು ತರಗತಿಯನ್ನು ಎಲ್ಲ ಮುಗಿಸಿದ ಮೇಲೆ ನಿಮಗೊಂದು ಪ್ರಮಾಣ ಪತ್ರವನ್ನು ಕೊಡ್ತಾರೆ. ಹಾಗೆ ಇಪ್ಪತ್ತೆರಡನೇ ಪಾಯಿಂಟ್ ನೋಡೋಣ. ಸದರಿ ತರಬೇತಿಯನ್ನು ಪಡೆದು ವಿವಿಧ ಹುದ್ದೆಗಳಿಗೆ ಆಯ್ಕೆಯಾಗುವ ಅಭ್ಯರ್ಥಿಗಳು ಅದರ ಮಾಹಿತಿಯನ್ನು ತರಬೇತಿ ಪಡೆಯುವ ಜಿಲ್ಲೆಯ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳಿಗೆ ಸಲ್ಲಿಸಬೇಕು. ಅಂದರೆ ಅಕಸ್ಮಾತ್ ನೀವು ಯಾವುದಾದ್ರು ಒಂದು ಜಾಬಿಗೆ ಸೆಲೆಕ್ಟ್ ಆದರೆ ಆ ಒಂದು ಸೆಲೆಕ್ಟ್ ಆದ ಮಾಹಿತಿಯನ್ನು ನೀವು ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗೆ ಸಲ್ಲಿಸಬೇಕಾಗುತ್ತೆ.
ಹಾಗೆ ಇಪ್ಪತ್ತ್ಮೂರನೇದು ನೋಡೋಣ. ಯಾವುದೇ ಅಭ್ಯರ್ಥಿಯು ತರಬೇತಿಯನ್ನು ಪೂರ್ಣಗೊಳಿಸದೆ ತರಬೇತಿಯನ್ನು ಮೊಟಕುಗೊಳಿಸಿದಲ್ಲಿ ಅಂತಹ ಅಭ್ಯರ್ಥಿಗಳ ತರಬೇತಿಗೆ ಮಾಡಿರುವ ವೆಚ್ಚವನ್ನು ಆ ಅಭ್ಯರ್ಥಿ ಮತ್ತು ಅವರ ತಂದೆ ತಾಯಿ ಪೋಷಕರಿಂದ ವಸೂಲಿ ಮಾಡಲಾಗುವುದು. ತರಬೇತಿಗೆ ಆಯ್ಕೆಯಾಗುವ ಅಭ್ಯರ್ಥಿ ತರಬೇತಿಯನ್ನು ಮೊಟಕುಗೊಳಿಸುವುದಿಲ್ಲ ಎಂದು ಎಂಬ ಬಗ್ಗೆ ರು ಒಂದು ನೂರರ ಛಾಪಾ ಕಾಗದದಲ್ಲಿ ಮುಚ್ಚಳಿಕೆ ಪ್ರಮಾಣ ಪತ್ರವನ್ನು ನೀಡಬೇಕಾಗಿರುತ್ತದೆ. ಅಂದರೆ ಇಲ್ಲಿ ನೋಡಿ, ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ ಅವರು. ನಾಲ್ಕು ತಿಂಗಳ ಒಂದು ವೆಕೇಷನ್ ಹೋಗ್ತೀರಾ ಅಂತ ಅಕಸ್ಮಾತ್ ಏನಾದರೂ ಬಿಟ್ಟರೆ ನಿಮ್ಮ ತಂದೆ ತಾಯಿ ಪೋಷಕರಲ್ಲಿ ವಸೂಲಿ ಮಾಡ್ತಾರಂತೆ. ಅಂದರೆ ನೀವೇನಾದರೂ ಕೊಡಿಲ್ಲ ಅಂದರೆ ನಿಮ್ಮ ತಂದೆ ತಾಯಿ ಹತ್ರ ವಸೂಲಿ ಮಾಡ್ತಾರೆ. ಅಕಸ್ಮಾತ್ ವಸೂಲಿ ಮಾಡಲ್ಲ ಅಂದರೆ ನಿಮ್ಮ ನಿಮ್ಮ ಹತ್ರ ಫಸ್ಟ್ ಅಪ್ಲೈ ಮಾಡುವಾಗ ಹಂಡ್ರೆಡ್ ರುಪೀಸ್ ಬಾಂಡನ್ನು ಅವರು ಅಪ್ಲೈ ಮಾಡ್ಕೊಂಡಿರ್ತಾರೆ. ಅವ್ರ ಹತ್ರ ಹಂಡ್ರೆಡ್ ರುಪೀಸ್ ಬಾಂಡ್ ಇರುತ್ತೆ ನಿಮ್ಮದು, ನಿಮ್ಮ ಹೆಸರು, ನಿಮ್ಮ ತಂದೆ ತಾಯಿ ಹೆಸರದು. ಇಪ್ಪತ್ನಾಲ್ಕನೇ ನೋಡೋಣ. ಇಲಾಖೆಗೆ ಅಭ್ಯರ್ಥಿಯು ತಪ್ಪು ಮಾಹಿತಿ ನೀಡಿರುವುದು ಅನರ್ಹ ಅಭ್ಯರ್ಥಿ ಎಂದು ಯಾವುದೇ ಹಂತದಲ್ಲಿ ಕಂಡು ಬಂದಲ್ಲಿ ಅಂತಹ ಅಭ್ಯರ್ಥಿಯ ವಿರುದ್ಧ ನಿಯಮಾನುಸಾರ ಸೂಕ್ತ ಕ್ರಮ ಜರುಗಿಸಲಾಗುವುದು ಹಾಗೂ ತರಬೇತಿಗೆ ಮಾಡಿರುವ ವೆಚ್ಚವನ್ನು ಅಂತಹ ಅಭ್ಯರ್ಥಿ ಮತ್ತು ಅವರ ತಂದೆ ತಾಯಿ ಪೋಷಕರಿಂದ ವಸೂಲಿ ಮಾಡಲಾಗುವುದು. ಅಂದರೆ ಅಕಸ್ಮಾತ್ ಒಬ್ಬೊಬ್ಬರು ಈಗ ಅಪ್ಲಿಕೇಶನ್ ಹಾಕುವಾಗ ಏನೇನೋ ಸುಳ್ಳು ಸುಳ್ಳಾಗಿ ಅಪ್ಲೈ ಮಾಡಿರ್ತಾರೆ. ಅಂಥ ಅಭ್ಯರ್ಥಿಗಳು ಕಂಡು ಬಂದಲ್ಲಿ ಅವರ ತಂದೆ ತಾಯಿ ಹತ್ರ ವಸೂಲಿ ಮಾಡ್ತಾರಂತೆ ಕಂಪಲ್ಸರಿಯಾಗಿ ಹೇಳಿದ್ದಾರೆ. ಹಾಗೆ ಇಪ್ಪತ್ತೈದನೇದು ನೋಡೋಣ. ಅಭ್ಯರ್ಥಿಗಳ ಅರ್ಜಿ ಮತ್ತು ಸಲ್ಲಿಸಿರುವ ದಾಖಲೆಗಳು ಪರಿಶೀಲನೆ ನಂತರ ಅಭ್ಯರ್ಥಿಗಳು ತರಬೇತಿಗೆ ಆಯ್ಕೆ ಮಾಡಿಕೊಂಡಿರುವ ಜಿಲ್ಲೆಯ ಅನುಸಾರವಾಗಿ ನಿಗದಿತ ಸ್ಥಳದಲ್ಲಿ ವೈದ್ಯಕೀಯ ದೈಹಿಕ ಪರೀಕ್ಷೆಯನ್ನು ಆಯೋಜಿಸಿ ಅಂತಿಮವಾಗಿ ಅಭ್ಯರ್ಥಿಗಳನ್ನು ತರಬೇತಿಗೆ ಆಯ್ಕೆ ಮಾಡಲಾಗುವುದು. ಅಂದರೆ ಅವ್ರು ಪರ್ಟಿಕ್ಯುಲರ್ ಆಗಿ ಹೇಳಿದ್ದಾರೆ, ಅವರು ನಿಮಗೆ ಕಂಪಲ್ಸರಿಯಾಗಿ ಒಂದು ತರಬೇತಿ ತಗೊಂಡು ನಿಮ್ಮ ಒಂದು ದೈಹಿಕ ಒಂದು ಪರಿಸ್ಥಿತಿಯನ್ನು ಚೆಕ್ ಮಾಡಿಕೊಂಡು ಅವರು ತಮ್ಮ ಒಂದು ಸ್ಕೂಲಲ್ಲಿ ನಿಮ್ಮನ್ನು ಎಂಟ್ರಿ ಮಾಡ್ಕೋತಾರೆ. ಹಾಗೆ ಮುಂದೆ ಇದರ ಸ್ಥಳ, ದಿನಾಂಕ, ಸಮಯ ಮುಂತಾದ ಮಾಹಿತಿಯನ್ನು ನಂತರ ಸಂಬಂಧಿಸಿದ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳ ಕಚೇರಿಯಿಂದ ತಿಳಿಸಲಾಗುವುದು. ಸದರಿ ಪರೀಕ್ಷೆಗೆ ಹಾಜರಾಗುವ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಪ್ರಮಾಣ ಭತ್ಯೆ ಅಥವಾ ಇತರೆ ಯಾವುದೇ ಭತ್ಯೆಯನ್ನು ನೀಡಲಾಗುವುದಿಲ್ಲ. ಅಂದರೆ ನೀವೇನಾದರೂ ಎಕ್ಸಾಮ್ ಹೋಗ್ತಾ ಇದ್ದೀರಲ್ಲ ಫಸ್ಟ್ ಈಗ, ಅಲ್ಲಿ ನಿಮಗೆ ಯಾವುದೇ ಪ್ರಮಾಣ ಭತ್ಯೆ ಏನನ್ನು ಏನನ್ನೂ ನೀಡೋದಿಲ್ಲ. ಹಾಗೆ ಇಪ್ಪತ್ತಾರನೇ ಪಾಯಿಂಟ್ ಹೇಳಿದ್ದಾರೆ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಂಜೆ ಐದು ಗಂಟೆ. ಅದರ ಒಳಗಾಗಿ ನೀವು ಈ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಹಾಗೂ ಇನ್ನೊಂದು ವಿಶೇಷ ಸೂಚನೆ ಏನಂದರೆ, ಸಮಯ ಬೆಳಿಗ್ಗೆ ಹತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಸಾರ್ವಜನಿಕ ರಜಾ ದಿನಗಳಲ್ಲಿ ಹೊರತುಪಡಿಸಿ, ಈ ಒಂದು ರಜಾ ದಿನಲ್ಲೂ ಹೊರತುಪಡಿಸಿ ಈ ಒಂದು ಅಪ್ಲೈ ಆಗುತ್ತೆ. ಓಕೆನಾ? ಇಪ್ಪತ್ತೇಳನೇದು ನೋಡೋಣ. ಸಹಾಯವಾಣಿ ಆಲ್ರೆಡಿ ಹೇಳಿದ್ದೀನಿ, ಈ ಡೈರೆಕ್ಟ್ ಸಹಾಯವಾಣಿ ಕೊಟ್ಟಿದ್ದಾರೆ ಎಲ್ಲವದ್ದು. ಹಾಗೆ ಕೇಂದ್ರ ಕಚೇರಿದು ಕೂಡ ಒಂದು ಸಹಾಯವಾಣಿ ಕೊಟ್ಟಿದ್ದಾರೆ. ಇದು ಆಯುಕ್ತರ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಬೆಂಗಳೂರು ವತಿಯಿಂದ ಇದೊಂದು ಅಪ್ಲೈ ಮಾಡ್ಬೋದಾಗಿದೆ. ಹಾಗೆ ನಿಮಗೆ ಇಲ್ಲಿ ಫಾರ್ಮ್ಯಾಟ್ ಕೊಟ್ಟಿದ್ದಾರೆ, ನೀವು ಯಾವ ಥರ ಅಪ್ಲೈ ಮಾಡಬೇಕಂತ, ಯಾವ ಜಿಲ್ಲೆಗೆ ಅಪ್ಲೈ ಮಾಡ್ತೀರಾ, ಪಾಸ್ಪೋರ್ಟ್ ಸೈಜ್ ಫೋಟೋ, ನಿಮ್ಮ ಹೆಸರು, ನಿಮ್ಮ ತಂದೆ ತಾಯಿ ಹೆಸರು, ನೀವಿರುವ ಒಂದು ಸ್ಥಳದ ಒಂದು ಇನ್ಫಾರ್ಮೇಷನು, ಹಾಗೆ ಅಭ್ಯರ್ಥಿ ಸ್ವಂತ ಜಿಲ್ಲೆ ಯಾವುದು, ನಿಮ್ಮ ಜನ್ಮ ದಿನಾಂಕ, ವಯಸ್ಸು, ನಿಮ್ಮ ಜಾತಿ, ಆದಾಯ, ಅದು ಎಲ್ಲ ಕಂಪಲ್ಸರಿಯಾಗಿ ಕೊಟ್ಟಿದ್ದಾರೆ ಅಲ್ಲಿ, ನೀವು ನೋಡ್ಕೋಬೋದು. ಇಷ್ಟೆಲ್ಲ ಅಪ್ಲೈ ಮಾಡಿ ನಿಮಗೆ ಈ ಒಂದು ನೋಟ್ಸನ್ನು, ಈ ಒಂದು ಪಿ ಡಿ ಎಫನ್ನು ನನ್ನೊಂದು ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ. ಯಾರಾದರೂ ಅಪ್ಲೈ ಮಾಡ್ತಿದ್ರೆ ಆ ಟೆಲಿಗ್ರಾಮಿಗೆ ಹೋಗಿ ಜಾಯ್ನ್ ಆಗಿ ಆ ಒಂದು ಟೆಲಿಗ್ರಾಮಲ್ಲಿ ನೀವು ಇದೊಂದು ಅಪ್ಲೈ ಮಾಡಿಕೊಂಡು, ಅಂದರೆ ಒಂದು ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿಕೊಂಡು, ಅಲ್ಲಿಂದ ಒಂದು ಫಾರ್ಮೆಟನ್ನು ತಗೊಂಡು ನೀವು ಅಂಚೆ ಮೂಲಕ ಮುಖಾಂತರ ಈ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಮ್ಮದು ಒಂದು ಆ, Aslam Job Information ಅಂತ ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅದಕ್ಕೊಂದು ಒಳ್ಳೆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಇನ್ನೂ ಯಾವುದಾದ್ರೂ ಇದ್ದರೆ ನಾನು ಮುಂದೆ ಎಲ್ಲವನ್ನು ನಿಮಗೆ ಹೇಳಿಕೊಡ್ತಾ ಬರ್ತೀನಿ. Okay, thank you.